ಒಳ್ಳೆ ವಿಡಿಯೋ ಶೂಟ್ ಮಾಡಲಿಕ್ಕೆ ನಿಮ್ಮ Construction Business ಇರ್ಬೋದು, ಗೋಲ್ಡ್ ಬಿಸ್ನೆಸ್ ಇರ್ಬೋದು, ಅಥವಾ ಗ್ರಾಸರಿ ಇರ್ಬೋದು, ಎನಿ ಬಿಸ್ನೆಸ್ಗೆ ಲಕ್ಷಾಂತರ ರೂಪಾಯಿ ಇರೋ ಮೊಬೈಲ್ಗಳನ್ನೇ ಬಳಸಬೇಕಾ? ಕ್ಯಾಮ್ರಾ, ನಾಯ್ಸ್ ಫ್ರೀ ಮೈಕ್ನೇ ಬಳಸಬೇಕಾ? ಇಲ್ಲ. ಸ್ಟಾರ್ಟ್ ಮಾಡಬೇಕಾದಾಗ ನಿಮ್ಮ ಹತ್ರ ಏನು ಬೇಸಿಕ್ ಮೊಬೈಲ್ ಇದ್ದರೆ ಆ ಬೇಸಿಕ್ ಮೊಬೈಲಿಂದನೇ ನೀವು ವಿಡಿಯೋ ಶೂಟ್ ಮಾಡಿ, ಶೋ ಮಾಡಿ. ನೀವೇನು ಮಾಡ್ತೀರಾ online, whether it's Instagram or YouTube, in like ನಾವು Google My Business account, start sharing and see how people respond. ನೀವು ಮಾಡೋ ಬಿಸ್ನೆಸ್ ಇದೆಯಲ್ಲ, ಅದು important initially. Then as a gain ಆಗ್ತಾ ಪಾಪ್ಯುಲಾರಿಟಿ ಬಂತು, ಆರ್ಡರ್ಸ್ ಬರೋಕ್ಕೆ ಶುರು ಆಯಿತು, you can invest in good mobile and good camera and noise free ಮೈಕ್ಗಳನ್ನ ತೊಗೊಂಡು ಒಳ್ಳೆ ವಿಡಿಯೋ ಎಡಿಟಿಂಗ್ ಶೂಟ್ ಮಾಡಿ ಅಪ್ಲೋಡ್ ಮಾಡ್ಬೋದು. But to start, perfection is a myth. ತುಂಬ ಜನ ಏನು ಕಡೆ ನಂಗೆ ಒಳ್ಳೆ ಕ್ಯಾಮ್ರಾ, ನಂಗೆ ಸಕ್ಕದಾಗಿ ಕಲ್ತ ಮೇಲೆ ಮಾತ್ರ ನಾನು ವಿಡಿಯೋ ಮಾಡಿ ಹಾಕ್ತೀನಿ ಅಂತ ಹೇಳ್ಬಿಟ್ಟು ಆ ದಿನ ಬರೋದೇ ಇಲ್ಲ. ಬೆಸ್ಟ್ ಆದ್ಮೇಲೆ ಮಾಡ್ತೀವಂತ ಮೊದಲು ಮಾಡೋಕ್ಕೆ ಶುರು ಮಾಡಿ. ಮಾಡ್ತಾ ಮಾಡ್ತಾ ಏನಾಗುತ್ತೆ, experience ಆಗುತ್ತೆ. ಇನ್ನೂ ತುಂಬ ಚೆನ್ನಾಗಿ ಕಲಿಬೇಕು. Video Marketing ಮಾಡೋದು ಹೇಗೆ, ಹೇಗೆ ಶೂಟ್ ಮಾಡಬೇಕು, ಎಡಿಟ್ ಮಾಡಬೇಕಂದ್ರೆ BTA ಇಂದ ಕಲಿಬೋದು. ಕೆಳಗಡೆ ಲಿಂಕ್ ಅಂತ ಟೈಪ್ ಮಾಡಿ ಕಮೆಂಟ್ ಬಾಕ್ಸಲ್ಲಿ, you will receive a DM. So 90 minute ಸೆಷನಲ್ಲಿ you are going to learn exactly ಏನು ಮಾಡಬೇಕು. ಒಂದು ಒಳ್ಳೆ Viral Video ಮಾಡಬೇಕಂದ್ರೆ ಅದಕ್ಕೊಂದು ಪ್ರಾಂಪ್ಟ್ ಕೂಡ ಕೊಡ್ತೀನಿ. ಎಷ್ಟೊಂದು ಜನ interior business, construction, gold, jewellery, parlour, fashion business owners ವಿಡಿಯೋಗಳು ವೈರಲ್ ಆಗಿದೆ. ನಿಮ್ಮ ವಿಡಿಯೋ ಕೂಡ ವೈರಲ್ ಮಾಡ್ಕೋಬೋದು. See in the master class.